ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಸ್ನೇಹಿತರೆ, ನಮ್ಮ ದಸರಾಗೆ ಅಂತ ಬರುವಂಥ ಗಜಪಡೆಗೆ ಒಂದಲ್ಲ ಒಂದು ಜವಾಬ್ದಾರಿಯನ್ನು ಕೊಡಲಾಗುತ್ತೆ. ಇನ್ನು ರಾಜಮನೆತನದಿಂದ ನವರಾತ್ರಿಯ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಪೂಜೆಯನ್ನು ನೆರವೇರಿಸುತ್ತಾರೆ. ಇಂಥ ಸಂದರ್ಭದಲ್ಲಿ ದಸರಾಗೆ ಬಂದಂಥ ಎರಡು ಆನೆಯನ್ನು ಆಯ್ಕೆ ಮಾಡಿದ್ದು, ಆ, ಅರಮನೆಯಲ್ಲಿರುವಂಥ ರಾಜಮನೆತನದ ಎರಡು ಆನೆಗಳು ಪ್ರೀತಿ ಮತ್ತು ಚಂಚಲ್ ಅನ್ನುವಂಥ ಆನೆಗಳೇನಿದ್ದಾವೆ ಅದರ ಒಗ್ಗೂಡಿ ದಸರಾಗೆ ಬಂದಂಥ ಈ ಹದಿನಾಲ್ಕು ಆನೆಯಲ್ಲಿ ಎರಡು ಆನೆಯನ್ನು ಆಯ್ಕೆ ಮಾಡಲಾಗುತ್ತೆ. ಹಾಗೆ ಈ ಆನೆಯನ್ನು ಪಟ್ಟದ ಆನೆ ಅಂತ ಕರೀಲಾಗುತ್ತೆ. ಇನ್ನು ಈ ವರ್ಷದ ಪಟ್ಟದ ಆನೆಯಾಗಿ ಆಯ್ಕೆಯಾಗಿರುವಂಥ ಆನೆ ಮೊದಲಿಗೆ ನಿಶಾನೆ ಪಟ್ಟದ ಆನೆಯಾಗಿ ನಮ್ಮ ಭೀಮಾ ಆಯ್ಕೆಯಾಗಿದ್ದಾನೆ. ಭೀಮಾ ಕಳೆದ ಬಾರಿ ಕೂಡ ಆ ಅರಮನೆಯ ಪಟ್ಟದ ಆನೆಯಾಗಿ ಕಾರ್ಯನಿರ್ವಹಿಸಿದ್ದ. ಇನ್ನು ಇದರ ಜೊತೆಯಲ್ಲಿ ವಿಶೇಷವಾಗಿ ಈ ಬಾರಿ ಕಂಜನ್ ಕೂಡ ಆಯ್ಕೆಯಾಗಿರುವಂಥದ್ದು. ಒಟ್ಟು ಎರಡು ಆನೆಗಳು ಆ, ಅರಮನೆ ಆನೆ ಆಗಿದ್ದರೆ ಮತ್ತೆರಡು ಆನೆ ನಮ್ಮ ದಸರಾಗೆ ಬಂದಿರುವಂಥ ಆನೆ ಆಗಿರ್ತವೆ. ಸೊ ಒಟ್ಟು ಈಗ ನಾವು ನೋಡ್ಬೋದಾಗಿದೆ ಪ್ರೀತಿ, ಚಂಚಲ್ ಹಾಗೆ ಕಂಜನ್ ಮತ್ತು ಭೀಮಾ, ಈ ನಾಲ್ಕು ಆನೆಗಳು ಪಟ್ಟದ ಆನೆಯಾಗಿ ಆ, ರಾಜಮನೆತನದ ಎಲ್ಲ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥದ್ದು. ಇನ್ನು ಇದೇ ಸಂದರ್ಭದಲ್ಲಿ ರಾಜಮನೆತನದ ರಾಜಮಾತಾ ಶ್ರೀಮತಿ ಪ್ರಮೋದಾದೇವಿ ಒಡೆಯರ್, ಯುವರಾಜರಾದಂಥ ಶ್ರೀ ಆದ್ಯವೀರ ನರಸಿಂಹರಾಜ ಒಡೆಯರ್ ಸೇರಿದಂತೆ ಅರಣ್ಯ ವಿಲಾ ಇಲಾಖೆಯ ಸಿಬ್ಬಂದಿ ವರ್ಗದವರು ಸೇರಿ ಆ, ಆ, ನಮ್ಮ ಆನೆಗಳಿಗೆ ತಮಗೆ ಇಷ್ಟವಾದಂಥ ಕಬ್ಬುಗಳನ್ನು ತಿನ್ನಿಸೋದ್ರ ಮೂಲಕ ಈ ಸಂಭ್ರಮವನ್ನು ಆಚರಣೆ ಮಾಡಲಾಯಿತು. ಒಟ್ಟಾರೆ ದಸರಾ ಸಂಭ್ರಮದ ಜೊತೆಗೆ ನಮ್ಮ ಆನೆಗಳಿಗೆ ಅದಕ್ಕೆ ಆದಂಥ ಜವಾಬ್ದಾರಿಗಳನ್ನು ಕೊಡಲಾಗ್ತಾ ಇದೆ. ಇದರ ಜೊತೆಯಲ್ಲಿ ರಾಜಮನೆತನದಿಂದ ರಾಜಮಾತಾ ಹಾಗೆ ಯುವರಾಜ ಕೂಡ ಬಹಳಷ್ಟು ಸಮಯ ಆನೆಗಳ ಜೊತೆಯಲ್ಲಿ ಸಮಯವನ್ನು ಕಳೆದಂಥ ವಿಡಿಯೋವನ್ನು ನೋಡೋಣ ಬನ್ನಿ.
ನಮ್ಮ ಹತ್ರನೇ ತೆಗಿ ನೀವು ಫೋಟೋ. ಅಣ್ಣ, ನಾವು ನಿಮ್ಮ ಅರಮನೆ ಕಾಣ, ನಮ್ಮ ಹೆಸರು ಕಾಣ, ಆ ಹೆಸರು.